ಒಂದು ಮಗು ಕಾನೂನು ಹೇಳ್ತಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಮಗುಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರು ನೀವು ಆ ಕಾನೂನಿಗಾದ್ರೂ ರೆಸ್ಪೆಕ್ಟ್ ಕೊಡಿ. ಅದರಿಂದ ಇನ್ನೊಬ್ರು ಮಾತಾಡುವಾಗ ಕೇಳುವಂತ ಒಂದು ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳಿ ಅನ್ನುವಂಥ. ಮೇಡಮ್, ಏನ್ ಗೊತ್ತಾ, ಖಾಲಿ ಡಬ್ಬ ಜಾಸ್ತಿ ಸೌಂಡ್ ಮಾಡುತ್ತೆ ಅಂತ ಹೇಳ್ತಾರೆ ಕೆಲಸ, ಆಯ್ತಾ? ವಿಚಾರ ಆನಂತರ ವಿಷಯ ಇದ್ರೆ ಅದನ್ನು ಹೇಳಿದ್ರೆ ಸಾಕು, ಏನ್ ಕೂಗಾಡ್ಬೇಕಾದ ಅವಶ್ಯಕತೆ ಇಲ್ಲ, ಆಯ್ತಾ?
ಕರೆಕ್ಟ್.
ಅದನ್ನ ಸರಿ ತಪ್ಪು ಜನ ಇದ್ದಾರೆ ಡಿಸೈಡ್ ಮಾಡೋದಕ್ಕೆ, ಅದನ್ನ ಮಾನಿಟರ್ ಮಾಡೋದಕ್ಕೆ ನೀವು ಕೂತ್ಕೊಂಡಿದ್ದೀರಾ, ಇಲ್ಲಾಂದ್ರೆ ನಿಮ್ ಕೆಲಸ ಏನಿಲ್ಲಿ ಅಲ್ವಾ? ಆ ನಂತರ ಇದು ಪರ ವಿರೋಧನೂ ಕೂಡ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ,
It is the beauty of democracy ಅಲ್ವಾ? ವಿಚಾರ ಮಾಡೋಣ, ವಿಚಾರ ಮಾಡೋಣ, ಆಯ್ತಾ? ಅದು ಬಿಟ್ಟು ಸುಮ್ ಸುಮ್ನೆ ಗಲಾಟೆ ಮಾಡ್ಕೊಂಡು ನಮ್ದು ಟೈಮ್ ವೇಸ್ಟು, ನಿಮ್ದು ಟೈಮ್ ವೇಸ್ಟು, ಎಲ್ಲ
ಯೂಸಸ್.
ಡಿಬೇಟ್ ನಗ್ತಾ ಇರ್ಬೇಕು ಮೇಡಮ್, ಇಲ್ಲಿ ಬಂದವ್ರು ನಗ್ತಾ ಇರ್ಬೇಕು.
ಟೈಮ್ ವೇಸ್ಟು ಅಲ್ವಾ? ಇವಾಗ ಪ್ರಶ್ನೆ ಕೇಳಿದ್ದಾರೆ, ಜೆನ್ಯೂನ್ ಇದೆ, ಕರೆಕ್ಟ್ ಆಗಿ. ಆಲ್ರೆಡಿ ಹದಿನೈದು ಐನೂರ ಹದಿನಾರು ಕೋಟಿ ಅನೌನ್ಸ್ ಮಾಡಿದ್ದಾರೆ, ಆಯ್ತಾ? ಪ್ರಾಥಮಿಕವಾಗಿ ಕಮಿಟಿನ ರಚನೆ ಮಾಡುವಂತ ಒಂದು ಪ್ಲಾನ್ ನ ಹೇಳಿದ್ದಾರೆ. ಕಮಿಟಿ ರಚನೆ ಆದ ತಕ್ಷಣನೇ ಇದರ ಮುಂದಿನ ಪ್ರಾಸೆಸ್ ಏನು, ಯಾವಾಗ ಆಗತ್ತೆ, ಈ ಇದಕ್ಕೆ ಯಾರ್ಯಾರು ಕಮಿಟಿಯಲ್ಲಿ ಇರ್ತಾರೆ ಅನ್ನುವಂಥದ್ದು ಎಲ್ಲಾನು ಎಲ್ಲಾನು ಹಾ ಎಲ್ಲಾನು ಎಲ್ಲಾನು ಹೈಡ್ ಯಾಕೆ?
ಸಮಿತಿಯ ಸದಸ್ಯರು ಈ ಪ್ರೋಸೆಸ್ ಅಲ್ಲಿ ಡೀಟೇಲ್ ಕೊಡ್ತಾರೆ. ಇದನ್ನ ಹೈಡ್ ಮಾಡಲ್ಲ ತಾನೆ? ಯಾರಿಗೆ ಹೇಳಿಲ್ಲ ಅಂದ್ರೆ ಕುಮಾರ್ ಅವ್ರಿಗೆ ಕಳಿಸಿ ಆ ಇನ್ಪುಟ್.
ಆಲ್ರೆಡಿ ಆಲ್ರೆಡಿ ಐನೂರ ಹದಿನಾರು ಕೋಟಿ ಅಂತ ಹೇಳಾಯ್ತು ಇನಿಷಿಯಲ್, ಆಯ್ತಾ? ನನಗೆ ಬಂದ ಮಾಹಿತಿ ಪ್ರಕಾರ ನಮ್ಮ ಬಿಜೆಪಿಯಿಂದ ಭೂಪೇಂದ್ರ ಪ್ರಸಾದ್ ಭೂಪೇಂದ್ರ ಯಾದವ್ ಅವರು, ಆನಂತರ ಕಾಂಗ್ರೆಸ್ ಇಂದ ಹರಿಪ್ರಸಾದ್ ಅವರು, ಅವರನ್ನ ಇನ್ವಾಲ್ವ್ ಮಾಡುವಂತ ಮಾತುಕತೆ ನಡೀತಿದೆ ಅಂತ ಅನ್ನುವಂಥ, ಇದು ಅಫಿಷಿಯಲ್ ಅಲ್ಲ, ಒಳಗಡೆ ಇದ್ದು ಕೇಳಿರುವಂತದ್ದು. ಕಾಂಗ್ರೆಸ್ ಇಂದನೂ ಒಬ್ರು ಇರ್ತಾರೆ ಅಂತ, ಆಯ್ತಾ? ಇಷ್ಟೆಲ್ಲ ಮಾಹಿತಿ ಬರ್ತಾ ಇದೆ. ಆದ್ರೆ ಇವ್ರು ಇಷ್ಟೆಲ್ಲ ಕೂಗ್ತಾರಲ್ಲ, ಮಾತಾಡಬಾರ್ದು, ಕೂಗ್ತಾರಲ್ಲ. ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದ್ ಯಾವಾಗ? ಇನಿಷಿಯಲ್ ಬಜೆಟ್ ಏನು, ಪ್ರೊಸೆಸ್ ಏನು, ಎಷ್ಟು ವರ್ಷ ಹಿಡೀತು?
ಎಷ್ಟು ವರ್ಷ ಹಿಡೀತು
ಆಯ್ತು,
ಆ ಸ್ಟ್ಯಾಟಿಸ್ಟಿಕ್ಸ್ ಈಗ ಇಂಪ್ಲಿಮೆಂಟ್ ಮಾಡಕ್ ಹೋಗಿದ್ದಾರೆ.
ಒಂದ್ ನಿಮಿಷ, ನೋ ನೋ ಆಯ್ತು, ಒಂದ್ ನಿಮಿಷ. ಆವಾಗ ಅನೌನ್ಸ್ ಮಾಡಿದ್ರು, ಇವತ್ತಾದ್ರೂ ವರದಿ ಬಂದಿದ್ಯಾ?
ಮೂಲ ಪ್ರಿಂಟೇ ಕಳ್ದೋಯ್ತು, ಮೂಲ ಪ್ರಿಂಟೇ ಕಳ್ದೋಯ್ತು.
ಪಬ್ಲಿಕ್ ಆಗಿದ್ಯಾ? ಮೂಲ ಪ್ರಿಂಟ್ ಕಾಂತರಾಜ್ ಅವರು ಕಳೆದೋಯ್ತಂತೆ, ಆಯ್ತಾ?
ಇದು ರಾಜ್ಯ ಸರ್ಕಾರ ಕೂಡ ಸ್ಟೇಟ್ಮೆಂಟ್.
ಪ್ರಶ್ನೆ ಹಲವು ಇದೆ.
ಅಲ್ಲ,
ಆದ್ರೆ ಭಾರತೀಯ ಜನತಾ ಪಾರ್ಟಿ ನೆನ್ಪಿಟ್ಕೊಳ್ಳಿ, ನಾವೇನ್ ಮಾಡ್ತಿದ್ದೀವಿ ಅಂತ ಹೇಳಿ ನಾವು ಅನೌನ್ಸ್ ಮಾಡ್ತೀವಿ, ಆ ನಂತರ ಕ್ಲೋಸಿಂಗ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿ
ಆ ಇದು ಬೇಕು. ರೈಟ್, ಈಗ ಹೇಳಿ ಕುಮಾರ್.
ಸಾಕಾ?